ನಮಸ್ಕಾರ. ಮತ್ತೊಂದು ಸಂಗತಿ, ಮತ್ತೊಂದು ವಿಷಯ, ಮತ್ತೊಂದು ಸಬ್ಜೆಕ್ಟು ತೊಗೊಂಡು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಎಲ್ಲದಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ ಏನಂದರೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ. ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಯಾವಾಗ ಏನು ಕೇಸು, ಯಾವ ರಿಲೀಫ್ ಕೇಳಿ ಯಾವಾಗ ಹಾಕಬೇಕು ಕೇಸ್ನ, ಏನು ಕೇಸ್ ಹಾಕಬೇಕು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗೊತ್ತಾಯ್ತಾ? ಈಗ ನಿಮಗೆಲ್ಲ ಗೊತ್ತಿದೆ, ನೀವು ನಿಮ್ಮ ವ್ಯವಹಾರ, ಆಸ್ತಿ, ಸಂಬಂಧ ಇವುಗಳ ಕುರಿತು ಏನೋ ಒಂದು ಸಂದರ್ಭ ಉದ್ಭವ ಆಗುತ್ತೆ. ಗೊತ್ತಾಯ್ತಾ? ಆ ಸಂದರ್ಭನ ತೊಗೊಂಡು ಲಾಯರ್ ಹತ್ರ ಹೋಗ್ತೀರಾ. ನೀವು ಕೇಸು ಅಂತ ಹೇಳ್ತಿರಲ್ಲ, ಸಂದರ್ಭ ಅಂತ ಹೇಳ್ತೀನಿ, ಸಿಚುಯೇಷನ್ ಅಂತ ಕರಿತೀನಿ. ನಿಮಗೆ ಏನೋ ಒಂದು ಸಂದರ್ಭ ಬಂದು ಹೋಗುತ್ತೆ, ಆಸ್ತಿಗೆ ಯಾರೋ ತೊಂದರೆ ಕೊಡೋಕ್ಕೆ ಶುರು ಮಾಡ್ತಾರೆ, ಯಾರೋ ಆಸ್ತಿ ಕೊ ಮಾರ್ತೀವಿ ಅಂತೇಳಿ ಮಾರಲ್ಲ, ಗೊತ್ತಾಯ್ತಾ? ಆಮೇಲೆ ಹೆಂಡ್ತಿಗೂ ನಿಮಗೂ ಜಗಳ, ಅವಳು ಮನೆ ಬಿಟ್ಟು ಹೋಗ್ಬಿಡ್ತಾಳೆ, ಅಥವಾ ಗಂಡ ಮ ನಿಮ್ಮನ್ನು ಹೊರಗೆ ಕಳಿಸ್ತಾನೆ, ಅಥವಾ ಗಂಡನೇ ಬಿಟ್ಟು ಹೋಗ್ತಾನೆ, ಅಥವಾ ಯಾರೋ ಹಣ ಕೊಡಿಸ್ಕೊಂಡಿರ್ತಾರೆ ವಾಪಸ್ ಕೊಡಲ್ಲ. ಇದೆಲ್ಲ ಸಂದರ್ಭಗಳು, ಗೊತ್ತಾಯ್ತಾ? ಸಿಚುಯೇಷನ್ ಅಂತ ಇಂಗ್ಲೀಷಲ್ಲಿ ಕರಿತೀವಲ್ಲ, ಅದನ್ನು ಸಂದರ್ಭಗಳು ಅಂತ ಹೇಳ್ತೀವಿ. ಆ ಸಂದರ್ಭಗಳನ್ನು ತಗೊಂಡು ನೀವು ಲಾಯರ್ ಹತ್ರ ಹೋಗ್ತೀರಾ, ಆಯಿತಾ? ಆ ಸಂದರ್ಭವನ್ನು ಸರಿಯಾಗಿ ಕೂಲಂಕುಷವಾಗಿ ಯೋಚನೆ ಮಾಡಿ, ಚರ್ಚೆ ಮಾಡಿ, ನಿಮ್ಮ ಜೊತೆ ನಿಮ್ಮಲ್ಲಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ಯಾವ ಕೇಸನ್ನು ಹಾಕಬೇಕು, ಯಾವ ತರಹದ ರಿಲೀಫನ್ನು ಅಂದರೆ ಪ್ರಾರ್ಥನೆಯನ್ನು ಯಾವ ಥರ ಜಜ್ಮೆಂಟ್ ಕೋರಿ ನಾವು ಕೇಸ್ ಹಾಕಬೇಕು ಅನ್ನೋದನ್ನು ಲಾಯರ್ ತೀರ್ಮಾನ ಮಾಡ್ತಾರೆ, ಗೊತ್ತಾಯ್ತಾ? ಆಗ ಇರ್ತ ಪರಿಗಣನೆಗೆ ಬರ್ತಕ್ಕಂಥ ವಿಚಾರ ನಿಮ್ಮಲ್ಲಿರ್ತಕ್ಕಂಥ ದಾಖಲೆಗಳು, ಆ ದಾಖಲೆಗಳ ಆಧಾರದ ಮೇಲೆ ಏನನ್ನು ಕೇಳಬೇಕು ಕೋರ್ಟಿಂದ, ಮತ್ತು ಆ ಥರ ದಾಖಲೆಗಳ ಆಧಾರದ ಮೇಲೆ ಆ ಥರ ಪ್ರಾರ್ಥನೆ ಕೋರ್ಟಿಗೆ ಮಾಡಿದ್ರೆ ನನ್ನ ಕಕ್ಷಿದಾರರಿಗೆ ಆ ಒಂದು ಆರ್ಡ್ರ್ ಸಿಗುತ್ತೆ, ಜಡ್ಜ್ಮೆಂಟು ಸಿಗೋಂಥ ಸಂದರ್ಭಗಳು ಎಷ್ಟಿದೆ, ಚಾನ್ಸಸ್ಸು, ಗೊತ್ತಾಯ್ತಾ ಅನ್ನೋದು ಯೋಚನೆ ಮಾಡಬೇಕಾಗತ್ತೆ, ಗೊತ್ತಾಯ್ತಾ? ಈ ತರಹದ ಯೋಚನೆಯ ಮತ್ತು ಅವಲೋಕನದ ಮತ್ತು ಆಧಾರದ ಮೇಲೆ ನಾವು ತೀರ್ಮಾನ ತಗೊಳ್ತೀವಿ ಯಾವ ಥರ ಕೇಸ್ ಹಾಕಬೇಕು ಅಂತ, ಗೊತ್ತಾಯ್ತಾ? ಸುಮ್ಮ ಸುಮ್ಮನೆ ನೀವು ಬಂದ್ರಿ ಅಂಥೇಳಿ ಕೆಲವರು ಕ್ಲೈಂಟ್ ಬರ್ತಾರೆ, ಯಾವುದೋ ಒಂದು ಕೇಸ್ ಹಾಕಿ ಅಂತ ಅವರೇ ಹೇಳ್ಬಿಡ್ತಾರೆ. ಇಲ್ಲ, ಅವ್ರ ಮಾತು ನಾವು ಕೇಳಬಾರ್ದು, ಗೊತ್ತಾಯ್ತಾ? ಅವರು ತೊಗೊಂಡು ಬಂದಾಗ ಅವ್ರಿಗೆ ಗೊತ್ತಿರಲ್ಲ ಪಾಪ ಯಾವ ಥರ ಕೇಸ್ ಹಾಕಬೇಕು ಅಂತ. ಆಮೇಲೆ ಯಾವ ಥರ ಕೇಸ್ ಹಾಕಿದರೆ ಈ ಈ ಮನುಷ್ಯನಿಗೆ ಅಥವಾ ಈ ಕಕ್ಷಿದಾರರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗತ್ತೆ. ಮುಂದಾಲೋಚನೆ ಮಾಡಿ, ಗೊತ್ತಾಯ್ತಾ, ಹಾಕಬೇಕಾಗತ್ತೆ. ಆಗ ನಮ್ಮ ಮನಸ್ಸಿನಲ್ಲಿ ಇವ್ರ ಹತ್ರ ಇರೋ ದಾಖಲೆ, ಆ ದಾಖಲೆ ಸಂಬಂಧ ಇರತಕ್ಕಂಥ ಕಾನೂನು ಅಥವಾ ಯಾವುದಾದ್ರೂ ಒಂದು ತೀರ್ಪು, ಹೈಕೋರ್ಟು ಸುಪ್ರೀಂ ಕೋರ್ಟು ಬೇಕಾದರೆ ಅದನ್ನು ಮನಸ್ಸಲ್ಲಿಟ್ಕೊಂಡು ನಾವು ಈ ಕೇಸಿನ ಜೊತೆ ಚರ್ಚೆ ಮಾಡ್ತಾ, ಗೊತ್ತಾಯ್ತಾ, ಒಂದಿನ ತೊಗೊಂಡ್ರೂ ಪರವಾಗಿಲ್ಲ, ತೊಗೊಂಡು ಸಮಯ ತೊಗೊಂಡು ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕಾಗತ್ತೆ, ಆಯಿತಾ? ಆಗ ಒಂದು ಪ್ರಕರಣ ಅಥವಾ ಒಂದು ಸಿಚುಯೇಷನ್ನು, ಸಂದರ್ಭ ನಮ್ಮ ಎದುರಿಗೆ ಬಂದಾಗ ಅಲ್ಲಿ ಒಂದು ಎರಡು ಮೂರು ದಾರಿಗಳು ಹೊಳೆಯುತ್ತೆ, ಅಥವಾ ಕನಿಷ್ಠ ಎರಡು ದಾರಿ ಇರ್ತವೆ. ಈ ಒಂದು ಸಂದರ್ಭ ನೀವು ತೊಗೊಂಬಂದು ಕೊಟ್ಟರೆ ಈ ಥರ ಹಾಕ್ಬೋದಾ, ಆ ಥರ ಹಾಕ್ಬೋದಾ, ಅಲ್ಲ ಇನ್ನೊಂದು ಯಾವುದೋ ಬೇರೆ ಥರ ಕೇಳ್ಬೋದಾ ಅನಿಸುತ್ತೆ. ಆ ಥರ ಸಂದರ್ಭಗಳು ಯಾವ್ಯಾವ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಪ್ರತಿಯೊಂದು ಪ್ರಕರಣದ ಕುರಿತು ಮಾತಾಡ್ತಾ ಹೋಗ್ತೀನಿ ನಾನು. ನಂಬರ್ ಒಂದು, ಒಂದು ಕ್ರಯ ಒಪ್ಪಂದ ತಗೊಳ್ಳೋಣ ಫಸ್ಟ್, ಆಯಿತಾ? ಕ್ರಯ ಒಪ್ಪಂದ ಅಂದರೆ ಒಂದು ಕ್ರಯ ಒಪ್ಪಂದ ಆಗಿದೆ. ಆ ಕ್ರಯ ಒಪ್ಪಂದದ ಥರ ಯಾರು ಕೊಳ್ಳಕ್ಕೆ ಹೊರಟಿದ್ದಾರೆ ಅವರು ನಡ್ಕೊಂಡಿಲ್ಲ. ಏನೋ ಎಷ್ಟು ಹಣ ಕೊಡ್ತೀವೋ ಅಂತ ಅಂತ ಹೇಳಿದಾರೋ ಅಷ್ಟು ಹಣ ಕೊಟ್ಟಿಲ್ಲ, ಅಡ್ವಾನ್ಸು ಅಥವಾ ಕೊಟ್ಟೇ ಇಲ್ಲ, ಬರ್ಸ್ಕೊಂಡ್ಬಿಟ್ಟಿದ್ದಾರಪ್ಪ, ಅಗ್ರಿಮೆಂಟ್ ಫಾರ್ ಸೇಲ್ ಬರ್ಸ್ಕೊಂಡಿದ್ದಾರೆ, ಕ್ರಯ ಒಪ್ಪಂದ ಬರ್ಸ್ಕೊಂಡಿದ್ದಾರೆ, ಮತ್ತೆ ಕೊಡ್ತಾ ಇಲ್ಲ ಹಣನ. ಈಗ ನಮ್ಮ ಹತ್ರ ಈ ಅಗ್ರಿಮೆಂಟ್ ತೊಗೊಂಡು ಯಾರು ಬರ್ತಾರೆ ಅವ್ರು ಬಂದಾಗ ನಮ್ಮ ಎದುರಿಗಿರ್ತಕ್ಕಂಥ ಪ್ರಶ್ನೆ ಅಂದರೆ ಒಂದೆರಡು ಮೂರು ಏನಂದರೆ, ಇವ್ರಿಗೆ ಹಣ ಕೊಟ್ಟಿಲ್ಲ, ಆದ್ದರಿಂದ ಅಗ್ರಿಮೆಂಟ್ ಪ್ರಕಾರ ಯಾರು ಕೊಳ್ಳೋರಿದ್ದಾರೆ, ಕ್ರಯ ಮಾಡ್ತಕ್ಕಂಥವ್ರು ಅಲ್ಲ ಖರೀದಿ ಮಾಡ್ತಕ್ಕಂಥವ್ರು ಏನಿದ್ದಾರೆ ಅವರು ಈ ಅಗ್ರಿಮೆಂಟ್ ಪ್ರಕಾರ ನಡ್ಕೊಂಡಿಲ್ಲ, ಆದ್ದರಿಂದ ಅಗ್ರಿಮೆಂಟ್ ಕ್ಯಾನ್ಸಲ್ ಆಗಬೇಕು ಅಂತ ಕೇಳಬೇಕಾ? ಇಷ್ಟು ಹಣವನ್ನು ಕೊಡೋಕೆ ಒಪ್ಪಿದ್ರು ಕೊಟ್ಟಿಲ್ಲ, ಆ ಹಣವನ್ನು ಮತ್ತೆ ಕ್ರಯಕ್ಕೆ ಒಪ್ಕೊಂಡಂಥ ಪೂರ್ತಿ ಹಣವನ್ನು ಕೊಟ್ಟು ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಅವರಿಗೆ ಆಜ್ಞೆ ಮಾಡಿ ಅಂತ ಕೇಳಬೇಕಾ? ಅಂದರೆ ಅಗ್ರಿಮೆಂಟ್ ಪ್ರಕಾರ ನಡ್ಕೊಳ್ಳಿ ಅಂತ ಹೇಳಬೇಕಾ? ಅಥವಾ ಅಥವಾ ಮೋಸ ಮಾಡಿ ನಮ್ಮನ್ನು ಕರ್ಕೊಂಡು ಹೋಗಿ ಒಂದು ಕ್ರಯ ಒಪ್ಪಂದ ಮಾಡಿಕೊಂಡು ಕೊಡಬೇಕಾದ ಹಣವನ್ನು ಕೊಟ್ಟಿಲ್ಲ ಅಥವಾ ಕೊಡಬೇಕಾದ ಹಣದಲ್ಲಿ ಅರ್ಧವನ್ನು ಕೊಟ್ಟು ಸತಾಯಿಸ್ತಾ ಇದ್ದಾರೆ, ಆದ್ದರಿಂದ ಇದು ಮೋಸದ ಒಂದು ಕ್ರಯದ ಒಪ್ಪಂದ ರದ್ದಾಗಬೇಕು ಅಂತ ಕೇಳ್ಕೋಬೇಕೆ ಅನ್ನೋ ಪ್ರಶ್ನೆ ಬರುತ್ತೆ. ಆಗ ನನಗೆ ಸೂಕ್ತ ಅನ್ಸಕ್ಕಂಥದ್ದು ಮೂರನೇದು, ಕ್ರಯ ಮಾಡು ಮೋಸ ಮಾಡಿ ಕ್ರಯದ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಪೂರ್ತಿ ಹಣ ಕೊಟ್ಟಿಲ್ಲ ಅಥವಾ ಸ್ವಲ್ಪ ಹಣ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಇದು ರದ್ದಾಗಬೇಕು ಅಂತ ಕೇಳ್ತಕ್ಕಂಥದ್ದು ಬಹಳ ಒಳ್ಳೆಯದು, ಉತ್ತಮ ಅಂತ ನಂಗೆ ಅನಿಸುತ್ತೆ. ಎರಡನೇ ಸಂದರ್ಭ ಹೇಳ್ತೀನಿ ನಿಮಗೆ. ಒಬ್ಬರು ಬರ್ತಾರೆ, ನಮ್ಮ ಆಸ್ತಿ ಪಕ್ಕದಲ್ಲಿ ಒಬ್ಬರಿದ್ದಾರೆ, ಜಗಳ ತೆಗಿತಾ ಇದ್ದಾರೆ, ತುಂಬ ತೊಂದರೆ ಕೊಡ್ತಾರೆ, ಇದು ನಂದು ಅಂತಾರೆ, ಈ ಕಡೆ ಈ ಕಡೆ ಹಾಳೆ ನಮ್ಗೆ ಬರುತ್ತೆ ಅಂತಾರೆ, ಆ ಭಾಗ ನಮಗೆ ಬರುತ್ತೆ ಅಂತಾರೆ, ಖರಾಬ್ ನಮಗೆ ಸೇರಿದ್ದು ಅಂತಾರೆ, ಇತ್ಯಾದಿಗಳು ತೊಂದರೆ ಕೊಡ್ತಾರೆ ಅಂತ ಬರ್ತಾರೆ. ಆಗ ನಮ್ಮ ಎದುರಿಗೆ ಬರ್ತಕ್ಕಂಥ ಒಂದು ಮಾರ್ಗ, ಗೋಚರವಾಗ್ತಕ್ಕಂಥ ಮಾರ್ಗಗಳೇನು? ಇವ್ರಿಗೆ ಬರೀ ಇಂಜೆಕ್ಷನ್ ಕೊಡಿಸ್ಬೇಕೆ, ಅಥವಾ ಡಿಕ್ಲರೇಷನ್ ದಾವ ಹಾಕಬೇಕಾ, ಘೋಷಣೆ ದಾವ, ಅಥವಾ ಸುಮ್ಮನಿದ್ದು ಗೊತ್ತಾಯ್ತಾ, ಸುಮ್ಮನಿದ್ದು ಎದುರುಗಡೆಯವ್ರು ದಾವ ಹಾಕೋ ಥರ ಮಾಡಬೇಕೆ? ಯಾವ ಥರದ ಒಂದು ಕ್ರಮ ತಗೋಬೇಕು ಅಂತ. ಒಂದು ವೇಳೆ ಇವ್ರಿಗೆ ಇಂಜೆಕ್ಷನ್ ಕೊಟ್ಟರೆ ಇವರು ಅದನ್ನು ದಕ್ಕಿಸ್ಕೊಳ್ತಾರ, ಅದರ ಆಧಾರದ ಮೇಲೆ ಅವರು ಇವ್ರಿಗೆ ತೊಂದರೆ ಕೊಡದೇ ಇರ್ತಾರ, ಮಾಡ್ತಾರಾ ಅಂತ ಕಕ್ಷಿದಾರರ ಉತ್ತರದ ಮೇಲೆ, ಅಂದರೆ ಇಂಜೆಕ್ಷನ್ ಕೊಡಿಸಿದರೆ ನಿಮ್ಮ ಜಮೀನಿಗೆ ಸಂಬಂಧಪಟ್ಟಂತೆ ಎದುರುಗಡೆಯವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಥವಾ ನೀವೇ ದೈಹಿಕವಾಗಿ ರಕ್ಷಣೆ ಮಾಡ್ಕೊಳ್ತೀರಾ ನಿಮ್ಮನ್ನು ನೀವು ಅಂತ ಕೇಳಬೇಕಾಗತ್ತೆ. ಆಗಲ್ಲ ಅಂದರೆ ಅವ್ರ ಎದುರುಗಡೆಯವರು ಇವರ ಒಂದು ಇಲ್ಲ, ಇನ್ನೊಂದು ಸಂದರ್ಭ ಬರುತ್ತೆ, ನಾವು ಇಂಜೆಕ್ಷನ್ ದಾವಾ ಹಾಕಿ ಇಂಜೆಕ್ಷನ್ ತೊಗೊಂಡು ಪಕ್ಕದವ್ರನ್ನ ಪ್ರತಿರೋಧ ಎದುರಿಸಿ ಸ ಆಸ್ತಿನ ಕಾಪಾಡ್ಕೊಳ್ಳೋಕೆ ಸಾಧ್ಯವಾದರೆ ಕಾಪಾಡ್ಕೋಬೋದು. ಇಲ್ಲ ಅವ್ರೇನೋ ತಕರಾರು ಹಾಕ್ತಾ ಇವ್ರು ಓನರಲ್ಲ, ಇಷ್ಟು ಬರುತ್ತೆ ನಮ್ಮ ಇವರ ಆಸ್ತಿಯ ಭಾಗ ನಮ್ಮ ಆಸ್ತಿ ಇದೆ ಅಂತ ಹೇಳಿದಾಗ ಖಂಡಿತ ಇವರ ಆಸ್ತಿ ಮೇಲೆ ಅವರು ಹಕ್ಕನ್ನು ಸಾಧಿಸಿ ಕೊಟ್ಟಿದ್ದಾರೆ ಅಂತ ಹೇಳಿ ಆವಾಗ ನಾವು ಘೋಷಣೆ ದಾವ ಹಾಕಬೇಕಾಗತ್ತೆ. ಇದು ಎರಡನೇ ಸಂದರ್ಭ. ಮತ್ತು ಮೂರನೇ ಸಂದರ್ಭ ಹೇಳ್ತೀನಿ ನಿಮಗೆ. ಈಗ ಗಂಡನೋ ಹೆಂಡ್ತಿನೋ ಮದುವೆಯಾಗಿ ಒಂದು ತಿಂಗಳು ಎರಡು ತಿಂಗಳು ಇದ್ದಾರೆ, ಪರಸ್ಪರ ಬೇರೆ ಆಗಿಬಿಟ್ಟಿದ್ದಾರಪ್ಪ, ಯಾವುದೋ ಕಾರಣಕ್ಕೆ ಬೇರೆ ಆಗಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಗಂಡನ ಹೆಂಡತಿನೋ ಬರ್ತಾರೆ, ನೋಡಿ ಸರ್ ಇಂಥ ದಿವಸ ಮದುವೆ ಆಯಿತು, ಬೇರೆ ಬೇರೆ ಆಗಿಬಿಟ್ಟಿದ್ದೀವಿ, ಒಂದು ವರ್ಷಕ್ಕಿಂತ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಆವಾಗ ನಾವು ಮಾಡಬೇಕಾದ್ದು ನಮಗೆ ಗೋಚರ ಆಗ್ತಕ್ಕಂಥ ಮಾರ್ಗಗಳೇನು? ಡೈವರ್ಸಿಗೆ ಹಾಕ್ತಕ್ಕಂಥದ್ದು, ಇಲ್ಲ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಅಂತ ಹೇಳ್ತೀವಿ. ಅಂದರೆ ಇಬ್ ಯಾರು ಅರ್ಜಿದಾರರು ಕೋರ್ಟಿಗೆ ಹೋಗ್ತಾರೆ ಅವರು ಎದುರು ಅರ್ಜಿದಾರರಿಗೆ ಹೆಂಡತಿಗೆ ಅಥವಾ ಗಂಡನಿಗೆ ಬಂದು ನನ್ನ ಹತ್ರ ಸೇರ್ಕೊಳ್ಳೋಕೆ ಹೇಳಿ, ಸಹಬಾಳ್ವೆ ಮಾಡೋಕ್ಕೆ ಹೇಳಿ ಅಂತ ಒಂದು ಆಜ್ಞೆ ತೊಗೋಬೋದಾ ಅಂತ. ನನ್ನ ಪ್ರಕಾರ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸಿಗೆ ಹಾಕೋದು ಭಾಳ ಒಳ್ಳೆಯದು. ಯಾಕಂದರೆ ನಿಮ್ಮ ಪ್ರಾಮಾಣಿಕತೆ ಪ್ರೂವ್ ಮಾಡಬೇಕಾಗತ್ತೆ. ನಾವು ಒಂದು ವರ್ಷದಿಂದ ಬೇರೆ ಇದ್ದಾರೆ ಅವರು, ನಮ್ಮ ನಾನು ಅವ್ರ ಜೊತೆ ಬದುಕೋಕೆ ಇಷ್ಟ ಇದೆ ನನಗೆ, ಅವ್ರು ಬಂದು ಸೇರಿಕೊಳ್ಳಿ ಅಂತ. ಅವ್ರು ಬರಲ್ಲ ಗೊತ್ತು ನಿಮಗೆ. ಆ ಥರದ ಕೇಸ್ ಹಾಕಿ ಅವ್ರು ಕೋರ್ಟಿಗೆ ಬಂದರೆ ಪರವಾಗಿಲ್ಲ, ಇಬ್ರದ್ದು ವಾದ ಕೇಳಿ ಇಬ್ಬರು ಎವಿಡೆನ್ಸ್ ನೋಡಿ ಕೋರ್ಟ್ ಆರ್ಡರ್ ಮಾಡುತ್ತೆ. ಇಲ್ಲ ಅವ್ರು ಎಕ್ಸ್ಪರ್ಟ್ ಆದರೆ ಭಾಳ ಒಳ್ಳೆಯದು, ಜಡ್ಜ್ಮೆಂಟ್ ಆಗುತ್ತೆ. ಆ ಜಡ್ಜ್ಮೆಂಟ್ ಬಂದು ಸೇರಲಿ ಅಂತ ಜಡ್ಜ್ಮೆಂಟ್ ಸಾಮಾನ್ಯವಾಗಿ ಆಗುತ್ತೆ. ಆದರೂ ಕೂಡ ಅವ್ರು ಬಂದು ಸೇರಿದವರೆ ನನಗೊಂದು ಹೆಚ್ಚಿನ ಮಾ ಕಾರಣ ಸಿಕ್ಕತ್ತೆ. ಅಂದರೆ ಅಡಿಷನಲ್ ಗ್ರೌಂಡ್ ಅಂತೀವಿ ಅವ್ರು ಬಂದು ಸೇರೋದಕ್ಕೆ. ಒಂದು ವರ್ಷದಿಂದ ಬೇರೆ ಇದ್ದೀವಿ, ಈಗ ಇದು ನಡೆಸೋದು ಇದೊಂದು ವರ್ಷ ಆಗ್ಬೋದು ಒಂದು ಮಿನಿಮಮ್ ಅಂತ ಇಟ್ಕೊಳ್ಳಿ, ಇಲ್ಲಿಗೆ ಎರಡು ವರ್ಷ ಆಗುತ್ತೆ. ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಬಂದು ಸೇರಿಲ್ಲ ಅಂತ ಆಗ ನಾವು ಡೈವರ್ಸ್ಗೆ ಹೋಗ್ಬೋದು. ಮತ್ತು ಇದು ತಂತ್ರ ತಂತ್ರ ಮತ್ತು ಮಾರ್ಗಗಳು, ಗೋಚರ ಆಗ್ತಕ್ಕಂಥ ಮಾರ್ಗಗಳು. ಮತ್ತು ನಾಲ್ಕನೇದು, ಈಗ ಯಾರೋ ಒಬ್ಬರು ಹಣ ತೊಗೊಂಡು ಸಾಲ ತೊಗೊಂಡಿದ್ದಾರೆ, ಗೊತ್ತಾಯ್ತಾ? ನೀವು ಅದಕ್ಕೆ ಪ್ರಾಮಿಸರಿ ನೋಟ್ ಬರ್ಸ್ಕೊಂಡಿದ್ದಾರೆ. ಪ್ರಾಮಿಸರಿ ನೋಟ್ ಒಂದು ಸ್ಟ್ಯಾಂಪ್ ಪೇಪರ್ನ ಬರ್ಸ್ಕೊಂಡ್ರು ಪ್ರಾಮಿಸರಿ ನೋಟ್ ಅದು, ಗೊತ್ತಾಯ್ತಾ? ಆ ಪ್ರಾಮಿಸರಿ ನೋಟ್ ಅಂತ ಹೆಡ್ಡಿಂಗ್ ಕೊಡದೋ ಹೋದ್ರು ಕೂಡ ಅದನ್ನು ಆ ಥರ ಹೇಳಬೇಕಾಗತ್ತೆ. ಹಣ ತೊಗೊಂಡಿದ್ದಕ್ಕೆ ಒಂದು ಬರವಣಿಗೆ ಎಲ್ಲಿದೆ ಅಂತ, ಗೊತ್ತಾಯ್ತಾ? ಬರ್ಸ್ಕೊಂಡಿದ್ದೀರಾ. ಮತ್ತು ಚೆಕ್ ಕೂಡ ಇಸ್ಕೊಂಡಿದ್ದೀರಾ. ಅವ್ರು ಕೊಡಲ್ಲಪ್ಪ, ಕೊಡ್ತಾ ಇಲ್ಲ. ನೀವೇನೋ ಬಡ್ಡಿ ಮಾತಾಡ್ಕೊಂಡಿದ್ದೀರಾ ಅಥವಾ ಬಡ್ಡಿ ಮಾತಾಡ್ಕೊಂಡಿಲ್ಲ ಅಂತಲೇ ಇಟ್ಕೊಳ್ಳಿ, ಇಷ್ಟು ದಿವಸ ಕೊಡ್ತೀನಿ ಅಂದರೂ ಕೊಡಲಿಲ್ಲ, ಗೊತ್ತಾಯ್ತಾ? ಆಮೇಲೆ ಚೆಕ್ ಕೇಸ್ ಹಾಕಬೇಕೋ ಅಥವಾ ಕೋರ್ಟ್ ಫೀ ಕಟ್ಬಿಟ್ಟು ಈ ಸಿವಿಲ್ ದಾವೆನೂ ಹೂಡಬೇಕೋ ರಿಕವರಿಗೆ ಅಂತಕ್ಕಂಥದ್ದು, ಗೊತ್ತಾಯ್ತಾ? ಸಂದರ್ಭ ಈಗ ಇವರು ಚೆಕ್ ಕೇಸ್ ಹಾಕಿದರೆ ಅವ್ರು ಇರ್ತಾರಾ ಅಂತ. ಕೊನೆಗೆ ಅವರು ಯಾರ ಮೇಲೆ ನೀವು ಕೇಸ್ ಹಾಕ್ತಾ ಇದ್ದೀರೋ ಅವರು ಇದೇ ಊರಲ್ಲಿದ್ದಾರಾ, ಇನ್ನೂ ಒಂದಷ್ಟು ವರ್ಷ ಇಲ್ಲೇ ವಾಸ ಇರ್ತಾರಾ, ಪ ಕಾಯಂ ನಿವಾಸಿಗಳ ಊರು ಅಂತ ತಿಳ್ಕೊಂಡು ಅಲ್ಲಿ ಇಲ್ದೋ ಹೋದರೆ ಏನು ಮಾಡಬೇಕಾಗತ್ತೆ? ಚೆಕ್ಕಿಂದ ಹಾಕೋದು ಉಂಟೆ ಉಂಟಲ್ಲ, ಜೊತೆಗೆ ನೀವೇನು ಮಾಡಬೇಕಾಗತ್ತೆ, ಸಿವಿಲ್ ದಾವ ಹಾಕಿ, ಗೊತ್ತಾಯ್ತಾ? ಅವ್ರು ಓಡೋಗ್ಬಿಟ್ರೆ ಆಗ ನೀವು ಅಟ್ಯಾಚ್ಮೆಂಟ್ ಬಿಫೋರ್ ಜಡ್ಜ್ಮೆಂಟ್ ತೊಗೋಬೇಕಾಗತ್ತೆ, ಗೊತ್ತಾಯ್ತಾ? ಸ್ವಾಮಿ, ನಾನು ಇಂಥವ್ರ ವಿರುದ್ಧ, ಇಂಥವರು ನನಗೆ ಇಷ್ಟು ಹಣ ಕೊಡಬೇಕು, ಇಂಥ ತಾರೀಕಲ್ಲಿ ಅಗ್ರಿಮೆಂಟ್ ಬರ್ಕೊಟ್ಟಿದ್ದಾರೆ, ಚೆಕ್ ಕೂಡ ಕೊಟ್ಟಿದ್ದಾರೆ, ಆದರೆ ಅವ್ರು ಸತಾಯಿಸ್ತಾ ಇದ್ದಾರೆ, ಕೊಡ್ತಾ ಇಲ್ಲ. ಈಗ ನೋಡಿದ್ರೆ ಅವರು ತಮ್ಮ ಆಸ್ತಿಯನ್ನೆಲ್ಲ ಮಾರಿ ಊರು ಬಿಟ್ಟು ಬೇರೆ ಊರಿಗೆ ಹೋಗ್ತಾ ಇದ್ದಾರೆ, ಈ ಒಂದು ಕೋರ್ಟಿನ ಒಂದು ವ್ಯಾಪ್ತಿಯನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಅವ್ರು ಎಲ್ಲಿ ಹೋಗ್ತಾರೆ ನಂಗೆ ಗೊತ್ತಿಲ್ಲ, ನನಗೆ ಒಳ್ಳೆ ಕೇಸಿದೆ, ನಾನು ಈ ಕೇಸನ್ನು ಹಾಕಿ ಗೆದ್ದರೆ ಆ ಗೆಲುವಿನ ಫಲ ನಂಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಊರು ಬಿಟ್ಟು ಹೋಗ್ತಾ ಇದ್ದಾರೆ. ದಯವಿಟ್ಟು ಅವರ ಚರ ಅಥವಾ ಸ್ಥಿರ ಆಸ್ತಿ ಯಾವುದಿದೆಯೋ ಅದು ಅದನ್ನು ಜಪ್ತಿ ಮಾಡಿ ಅಂತ ಬೇಕಾದ್ರೆ ನೀವು ಆರ್ಡರ್ ಮಾಡಿಸ್ಕೋಬೋದು. ಆಗ ಜಪ್ತಿ ಮಾಡ್ತಾರೆ, ಇಲ್ಲ ಅವ್ರ ಹತ್ರ ಒಂದು ಸೆಕ್ಯೂರಿಟಿ ತೊಗೊಂಬರ್ತಾರೆ, ಗೊತ್ತಾಯ್ತಾ? ಒಂದು ವೇಳೆ ನಿಮಗೆ ನಾಳೆ ನಿಮ್ಮ ಪರವಾಗಿ ಜಡ್ಜ್ಮೆಂಟ್ ಆದರೆ ಆ ಸೆಕ್ಯೂರಿಟಿ ಏನು ಕೊಟ್ಟಿರ್ತಾರೆ ಅದ್ರ ವಿರುದ್ಧ ನೀವು ಹೋಗಿ ನಿಮ್ಮ ವಸೂಲು ಮಾಡ್ಕೋಬೋದು. ಇದು ಒಂದು ತಂತ್ರ.
ಚೆಕ್ ಬೌನ್ಸ್ ಕೇಸ್ ಜೊತೆಗೆ, ಕ್ಷಮಿಸಿ, ಚೆಕ್ ಬೌನ್ಸ್ ಕೇಸ್ ಜೊತೆಗೆ ಅದನ್ನು ಹಾಕ್ಬೋದು ನಾವು. ಇನ್ನೊಂದು ಸಂದರ್ಭ ಅಂದರೆ, ಕಕ್ಷಿದಾರರು ಏನು ಮಾಡಿದ್ದಾರೆ, ಯಾವ ಒಂದು ಆಸ್ತಿಲಿ ಒಂದು ಮೂವತ್ತು ವರ್ಷದಿಂದ ಇದ್ದಾರೆ, ವಾಸ ಮಾಡ್ತಾಯಿದ್ದಾರೆ, ಗೊತ್ತಾಯ್ತಾ? ಅವ್ರ ಹತ್ರ ಒಂಚೂರು ಸಾಕ್ಷಿ ಇದೆ, ತಾವಲ್ಲಿ ಮೂವತ್ತು ವರ್ಷ ಇದೆ ಅಂತ ತೋರ್ಸೋಕ್ಕೆ, ಆದರೆ ತುಂಬ ಗಹನವಾದ್ದೇನಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ಒಂದು ಎರಡು ಮಾರ್ಗ ಉಳಿಯುತ್ತೆ. ಇವರು ಪ್ರತಿಕೂಲ ಸ್ವಾಧೀನದ ಮೂಲಕ ತಮ್ಮ ಹಕ್ಕನ್ನು ಸ್ಥಾಪಿಸ್ಕೊಂಡಿದ್ದಾರೆ ಅಂತ ಹೇಳಬೇಕೆ, ಅಥವಾ ಎದುರುಗಡೆಯವರು ದಾವಾ ಹಾಕೋದನ್ನು ಕಾಯಬೇಕೆ? ಯಾಕಂದರೆ ಎದುರು ಎದುರುಗಡೆಯವರು ದಾವಾ ಹಾಕೋದಕ್ಕೆ ಟೈಮ್ ಮೀರಿ ಹೋಗಿದೆ, ಹನ್ನೆರಡು ವರ್ಷ ಹನ್ನೆರಡು ವರ್ಷ ದಾಟೋಗಿದೆ. ಅವಾಗ ಇವರು ಕೋರ್ಟಿಗೆ ಹೋದರೆ ಕೋರ್ಟಿಗೆ ಹೋದರೆ ಆ ಅಡ್ವರ್ಸ್ ಪೊಸಿಷನ್ ಪ್ರೂವ್ ಮಾಡೋಕ್ಕಾಗತ್ತೆಯೇ, ಇವ್ರ ಹತ್ರ ದಾಖಲೆಗಳಿದೆಯೇ ಅಂಥೇಳಿ. ಇಲ್ಲವಾದರೆ ನಾವೇನು ಮಾಡಬೇಕಾಗತ್ತೆ, ಆ ಅಡ್ವರ್ಸ್ ಪೊಸಿಷನ್ಗೆ ಬೇಕಾದಂಥ ದಾಖಲೆಗಳನ್ನು ಇವತ್ತಿಂದ ಸಂಗ್ರಹ ಮಾಡೋದು, ಕ್ರಿಯೇಟ್ ಸೃಷ್ಟಿ ಮಾಡ್ತಕ್ಕಂಥದ್ದು. ನೀವೆಲ್ಲಿ ವಾಸ ಮಾಡ್ತಾ ಇದ್ದೀರಾ ಆ ಅಲ್ಲಿ ಆಸ್ತಿ ಅಡ್ರೆಸ್ ಕೊಟ್ಟು ವೋಟರ್ I D ಮಾಡಿ, ಗೊತ್ತಾಯ್ತಾ? ಇಲ್ಲ ಆಧಾರ್ ಕಾರ್ಡ್ ಮಾಡ್ಕೊಳ್ಳಿ, ಅಕ್ಕಪಕ್ಕದವರು ನಿಮ್ಮ ಪರವಾಗಿ ಸಾಕ್ಷಿ ಹೇಳುವಂಥ ಒಂದು ಅಭಿಪ್ರಾಯ ರೂಪಿಸಿ, ಗೊತ್ತಾಯ್ತಾ? ಇದು ಮತ್ತೆ ಇನ್ಯಾವುದೇ ಸಂದರ್ಭವನ್ನು ನಮ್ಮ ಎದುರಿಗೆ ಹೇಳುವಂಥ ಒಂದು ವಿವರವನ್ನು ಕೊಡಿ ಅಂತ ಹೇಳಿ ತೀರ್ಮಾನ ಮಾಡಬೇಕಾಗುತ್ತೆ. ಯಾಕಂದರೆ ಅಡ್ವರ್ಸ್ ಪೊಸಿಷನ್ ಅಂತ ಹೇಳ್ಕೊಂಡು ಕೋರ್ಟಿಗೆ ಹೋದ ತಕ್ಷಣ ನೀವು ಮೂವತ್ತು ವರ್ಷ ಅಲ್ಲಿದ್ದೀರಾ ಅಂತ ಆಗಲ್ಲ, ಭಾಳ ಕಷ್ಟ ಪ್ರೂವ್ ಮಾಡಿ ಪ್ರೂವ್ ಮಾಡ್ತಕ್ಕಂಥದ್ದು. ಯಾಕಂದರೆ ಆ ಮೂವತ್ತು ವರ್ಷ ಇದ್ರೆ ಇನ್ನು ಪ್ರೂವ್ ಮಾಡಬೇಕಲ್ಲ. ಆಗ ನಮಗೆ ಗೋಚರ ಆಗ್ತಕ್ಕಂಥ ಎರಡು ಮಾರ್ಗ, ಒಂದು ವೇಳೆ ಇವರಲ್ಲಿ ಮೂವತ್ತು ವರ್ಷ ಇದ್ದಾರೆ ಅಂಥೇಳಿ ಯಾವ ದಾಖಲೆ ಸಿಗದೆ ಹೋದರೆ ನೀವು ಸುಮ್ಮನಿದ್ಬಿಡಿ, ಆರಾಮಾಗಿ ಒಂದು ಸದ್ಯಕ್ಕೆ ಸುಮ್ಮನಿದ್ಬಿಡಿ. ಅವರಂತೂ ದಾವಾ ಹಾಕೋಕ್ಕಾಗಲ್ಲ, ಗೊತ್ತಾಯ್ತು? ದಾವಾ ಹಾಕಿ ಬಿಡಿಸ್ಕೊಳಕ್ಕಾಗಲ್ಲ, ಗೊತ್ತಾಯ್ತಾ? ಇದು ಕೆಲವು ಹಾಕೋ ಕೇಸು, ಕೆಲವು ಹಾಕ್ಸ್ಕೊಳ್ಳೋ ಕೇಸು. ನಿಮ್ಮದು ಹಾಕ್ಸ್ಕೊಳ್ಳೋ ಕೇಸು, ಅವ್ರಿಗೆ ಹಾಕೋಕ್ಕೆ ಅಧಿಕಾರ ಇಲ್ಲ, ಆದ್ದರಿಂದ ಸುಮ್ಮನಿದ್ಬಿಡಿ ಇನ್ನೊಂದಷ್ಟು ವರ್ಷ. ಈಗ ನಾನು ಹೇಳಿದ್ದೀನಿ, ಈಗ ಮೂವತ್ತು ವರ್ಷ ಇದ್ದೀರಾ, ಇನ್ನು ಹದಿನೈದು ವರ್ಷ ಈ ದಾಖಲೆಗಳ ಸಮೇತ ನಾನು ಹೇಳೋ ದಾಖಲೆ ಸೃಷ್ಟಿ ಮಾಡ್ಕೊಳ್ಳಿ, ಆಮೇಲೆ ಹಾಕೋಣ ಅಂತ ಹೇಳ್ಬೋದು. ಈ ತರಹದ ಬೇರೆ ಬೇರೆ ಸಂದರ್ಭಗಳನ್ನು ತೊಗೊಂಡು ಕಕ್ಷಿದಾರರು ಲಾಯರ್ ಹತ್ರ ಹೋಗ್ತಾರೆ, ಗೊತ್ತಾಯ್ತಾ? ಅವ್ರು ಹೋದ ತಕ್ಷಣ ಅವ್ರು ಹೇಳಿದರು ಅಂತಾಗಲಿ ಅಥವಾ ತತ್ಕ್ಷಣಕ್ಕೆ ಅಲ್ಲೇನೋ ತೊಂದರೆ ಆಗ್ತದೆ ಅಂತ ಹೇಳಿ ನಾವು ಯೋಚನೆ ಮಾಡದೆ ಅಪ್ಲಿಕೇಶನ್ ಆಫ್ ಮೈಂಡ್ ಅಂತೀವಲ್ಲ, ಅದಿಲ್ದಲೆ ಕೇಸ್ ಹಾಕ್ಬಿಟ್ರೆ ನಮ್ಮ ಕಕ್ಷಿದಾರರಿಗೆ ತೊಂದರೆ ಆಗೋ ಸಂಭವಗಳು ಜಾಸ್ತಿ ಇರುತ್ತೆ. ಯಾಕಂದರೆ ಆದ್ದರಿಂದ ನಮಗೆ ಇರ್ತಕ್ಕಂಥ ಆಯ್ಕೆಗಳೇನು ಗೊತ್ತಾಯ್ತಾ? ಏನೇನು ಏನು ಆಯ್ಕೆ ಇದೆ, ಯಾವ ಥರದ ಹಾ ಒಂದು ದಾವಾನ ಅವರಿಗೆ ಹಾಕ್ ಅವರಿಗೆ ನ್ಯಾಯ ಸಿಗೋ ಥರ ಮಾಡೋದಕ್ಕೆ ಯಾವ ಥರ ದಾವ ಹಾಕ್ಬೋದು, ಆ ಥರ ಯೋಚನೆ ಮಾಡಿ ಆ ತರಹದ ದಾವೆಯನ್ನು ಕೋರ್ಟಿನ ಮುಂದೆ ಹಾಕಬೇಕಾಗತ್ತೆ, ಆ ತರಹದ ಪ್ರಾರ್ಥನೆಯನ್ನು ಕೋರ್ಟಿಂದ ಮಾಡಬೇಕಾಗತ್ತೆ. ಈ ಥರ ಜಡ್ಮೆಂಟ್ ಕೊಡಿ ಸ್ವಾಮಿ ಅಂತ. ಇಲ್ದೋದ್ರೆ ಏನಾಗುತ್ತೆ, ಅದೇ ನಮಗೆ ಬ್ಯಾಕ್ ಫೈರ್ ಅಂತಾರಲ್ಲ, ನಮಗೆ ತೊಂದರೆ ಆಗುತ್ತೆ, ಗೊತ್ತಾಯ್ತಾ? ಆ ಥರ ಸಂದರ್ಭಗಳನ್ನು ಯಾವ ಲಾಯರು ತರಿಸ್ ತರಿಸ್ಕೊಳ್ಳೋಕೆ ಇಷ್ಟಪಡೋಲ್ಲ. ಆದ್ದರಿಂದ ಮುಂದಾಲೋಚನೆ ಮಾಡಿ. ಅವಸರಕ್ಕೆ ಕೇಸ್ ಹಾಕಿದ್ರೆ ಕಷ್ಟ ಆಗುತ್ತೆ, ಅವಸರಕ್ಕೆ ಕೇಸ್ ಹಾಕಬಾರ್ದು. ಪಾರ್ಟಿಗಳು ಎಷ್ಟೇ ಬಲವಂತ ಮಾಡಲಿ, ಒಂದಿನ ಟೈಮ್ ತೊಗೊಂಡು ಆಯ್ತಪ್ಪ ಯೋಚನೆ ಮಾಡ್ತೀನಿ ಒಂದಿನ ನಾಳೆ ಸೇರೋಣ ಅಂಥೇಳಿ ಕಳಿಸ್ಬಿಟ್ಟು ಯೋಚನೆ ಮಾಡಿ ಇವರ ಸಂದರ್ಭಕ್ಕೆ ಇವರಿಗೆ ಇವರಿಗಾಗಿರ್ತಕ್ಕಂಥ ತೊಂದರೆಗೆ ಅಥವಾ ಫಜೀತಿಗೆ ಗೊತ್ತಾಯ್ತಾ? ಆ ಯಾವ ದಾವವನ್ನು ಹಾಕಬೇಕು, ಯಾವ ದಾವ ಹಾಕಿದರೆ ಎದುರುಗಡೆ ಪಾರ್ಟಿಗೆ ಪಾಠ ಕಲಿಸ್ಬೋದು, ನಾವೊಂದು ಒಳ್ಳೆ ಆರ್ಡ್ರನ್ನ ಕೋರ್ಟಿಂದ ತಗೋಬೋದು, ನನ್ನ ಹತ್ರ ಇರ್ತಕ್ಕಂಥ ಸಾಕ್ಷ್ಯಗಳು ಮತ್ತು ದಾಖಲೆಗಳು ಸಾಕೆ ಕೇಸ್ ಹಾಕೋದಕ್ಕೆ, ಇನ್ನೇನಾರ ದಾಖಲೆ ತಗೊಂಬ ಅಂತ ಹೇಳಬೇಕಾ ಕಕ್ಷಿದಾರರಿಗೆ, ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳೆಲ್ಲ ಅಲ್ಲಿ ವಕೀಲರ ಮುಂದೆ ಬರುತ್ತೆ. ಗೊತ್ತಾಯ್ತಾ? ಇದನ್ನು ಕಕ್ಷಿದಾರರು ಅರ್ಥ ಮಾಡ್ಕೋಬೇಕು. ಗೊತ್ತಾಯ್ತಾ? ನಿಮಗೆ ಅನುಮಾನ ಇದ್ದರೆ ಲಾಯರ್ ಹತ್ರ ಚರ್ಚೆ ಮಾಡಬೇಕು. ಗೊತ್ತಾಯ್ತಾ? ಹೀಗಿದೆ ಸರ್, ಹೀಗಿದ್ರೆ ಹೀಗೆ ಹಾಕಿದರೆ ಏನಾಗುತ್ತೆ, ನೀವು ಈ ಥರ ಹಾಕ್ತೀನಿ ಅಂತ ಹೊರಟಿದ್ದೀರಾ, ಅದರ ಫಲಿತಾಂಶ ಏನಾಗುತ್ತೆ ಮಾತಾಡಬೇಕಾಗತ್ತೆ. ಇಲ್ಲ ಲಾಯರ್ ಜೊತೆಗೆ ಲಾಯರು ಕೂಡ ಕಕ್ಷಿದಾರರಿಗೆ ಹೇಳಬೇಕಾಗತ್ತೆ, ನೋಡಿ ನೀವು ತಂದಿರತಕ್ಕಂಥ ಸಂದರ್ಭ ಈ ಥರ ಇದೆ, ಈ ಥರ ಸಂದರ್ಭಕ್ಕೆ ನನ್ನ ಮುಂದಿರ್ತಕ್ಕಂಥ ಮಾರ್ಗಗಳಿಷ್ಟು, ಈ ಮಾರ್ಗದಲ್ಲಿ ಹೋದ್ರೆ ಈ ಥರ ಆಗುತ್ತೆ, ಈ ಮಾರ್ಗದಲ್ಲಿ ಹೋದ್ರೆ ಈ ಥರ ಆಗುತ್ತೆ, ಈ ಮಾರ್ಗದಲ್ಲಿ ಹೋದ್ರೆ ಈ ಥರ ಆಗುತ್ತೆ, ಆದ್ದರಿಂದ ನನ್ನ ಪ್ರಕಾರ ನಾನು ಈಗ ಹೇಳ್ತೀನಿ ಆ ಮಾರ್ಗವೇ ಉತ್ತಮ, ಆ ಮಾರ್ಗದ ಮೂಲಕ ನಾವು ಹೋದರೆ ನಿಮಗೊಂದು ಒಳ್ಳೆ ಜಡ್ಜ್ಮೆಂಟನ್ನು ನಾವು ತೊಗೊಂಬರ್ಬೋದು, ಅದಕ್ಕೆ ದಾಖಲೆ ಇದೆ, ಮತ್ತು ಯಾಕೆ ಆ ಇನ್ನೆರಡು ಮಾರ್ಗಗಳು ಬೇಡ ಅಂತ ಹೇಳ್ತೀನಿ ಅನ್ನೋದು ಕೂಡ ಚರ್ಚೆ ಮಾಡಬೇಕಾಗತ್ತೆ. ಚರ್ಚೆ ಮಾಡಿದವರೆ ಕತ್ತಲಲ್ಲಿಟ್ಟಂಗಾಗುತ್ತೆ ಕಕ್ಷಿದಾರರನ್ನು. ಆದ್ದರಿಂದ ಲಾಯರು ಮತ್ತು ಕಕ್ಷಿದಾರರು ಇಬ್ಬರು ಸಂಬಂಧ ಸುಮಧುರವಾಗಿರಬೇಕು ಮತ್ತು ಟ್ರಾನ್ಸ್ಪರೆಂಟ್ ಆಗಿರಬೇಕು, ಮುಚ್ಚುಮರೆ ಇರಬಾರ್ದು. ಇಬ್ಬರು ಪರಸ್ಪರ ಮಾತಾಡಿಕೊಂಡ್ರೆ ಲಾಯರಿಗೆ ಕ್ಲೈಂಟ್ ಮೇಲೆ ಅಪನಂಬಿಕೆ ಬರೋಲ್ಲ, ಮತ್ತು ಕಕ್ಷಿದಾರರಿಗೆ ಲಾಯರ್ ಮೇಲೆ ಅಪನಂಬಿಕೆ ಬರೋಲ್ಲ. ಇಬ್ಬರು ಪರಸ್ಪರರು ನಂಬಿಕೆಯಿಂದ ಚರ್ಚೆ ಮಾಡಿ ಯಾವ ಮಾರ್ಗದಲ್ಲಿ ಹೋಗಿ ಯಾವ ತರಹದ ಕೇಸನ್ನು ಹಾಕಬೇಕು ಅಂತ ಈ ಸಂದರ್ಭದ ಅವಲೋಕನೆ ಮಾಡಿದರೆ ಗೊತ್ತಾಗತ್ತೆ ಅನ್ನುವಂಥ ಮಾತನ್ನು ಇವತ್ತಿನ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.